ಎಚ್ಚರಿಕೆಗಳನ್ನ ಕೊಡ್ತಾ ಇರ್ತಾರೆ ಪದೇ ಪದೇ.
ಇಲ್ಲ ಇಲ್ಲ ಈಗ ಇನ್ಮೇಲೆ ನಾವು ಅದಕ್ಕೆ ನಾನು ಅದನ್ನು ಕೇಳಿದೆ.
ಆದ್ರೂ ಕೂಡ
ನಾನು ಇಲ್ಲಿವರೆಗೂ ನಾವು ಎಚ್ಚರಿಕೆ ಕೊಟ್ಕೊಂಡು ಬಂದಿದ್ದೀವಿ. ಯಾರ ಮೇಲೆ ಎಷ್ಟು ನೀವು ನೋಟಿಸ್ ಕೊಟ್ಟಿದ್ದೀರಾ, ಎಷ್ಟು ಮೇಲೆ ನೀವು ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀರಾ, ಆಮೇಲೆ ಎಷ್ಟು ಮೇಲೆ ಎಷ್ಟು ಅಧಿಕಾರಿಗಳ ಮೇಲೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಡಿಸ್ಮಿಸಲ್ ಆಗಿರ್ಬೋದು ಅಥವಾ ಬೇರೆ ಕ್ರಮಗಳನ್ನು ತಗೊಳ್ಳೋಕ್ಕೆ ಅವರ ಇನ್ಕ್ರಿಮೆಂಟ್ ಕಡಿಮೆ ಮಾಡೋದು ಅಥವಾ ಇವೆಲ್ಲ ಡಿಪಾರ್ಟ್ಮೆಂಟೇ ಕಳಿಸ್ಬೇಕು. ಅದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಕೊಡಿ ನನಗೆ ಅಂತ ಕೂಡ ಕೇಳಿದ್ದೇನೆ.
ನಿಮ್ಮ ಕ್ರಮ ತುಂಬ important sir, because senior police officers ಈಗ ನಿಮ್ಮ ಅಂಡರ್ ಕೆಲಸ ಮಾಡೋದ್ರಿಂದ ಈ ರೀತಿ ಪೆಡ್ಲಿಂಗ್ ಆಗಲಿ ಅಥವಾ ಈ ರೀತಿ ಈ ಡ್ರಗ್ ಮಾಫಿಯಾಗಳ ಜೊತೆಗೆ ಶಾಮೀಲಾಗಿರೋದು ನಿಮ್ಮ ಗಮನಕ್ಕೆ ಬಂದರೆ ಅವ್ರಿಗೆ ನೀವು ಕೊಡುವಂಥ ಎಚ್ಚರಿಕೆ ಏನು?
ನಾವು ಎಚ್ಚರಿಕೆ ಕೊಡೋದಿಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳೋದು. ಎಚ್ಚರಿಕೆ ಕೊಡೋದೆಲ್ಲ ಒಂದು ಲೆವೆಲ್ಲಿಗೆ ಆಯಿತು. ಈಗಾಗಲೇ ನಾವು ಪ್ರತಿ ಮೀಟಿಂಗಲ್ಲೂ ಕೊಟ್ಕೊಂಡೇ ಬರ್ತಾ ಇದ್ದೀವಿ. ಪ್ರತಿ ಪೊಲೀಸ್ ಕಾನ್ಫರೆನ್ಸ್ನಲ್ಲಿ ಎಚ್ಚರಿಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದೇನೆ.
ಹೌದು,
ಆದರೆ ಕ್ರಮ ಆಗಬೇಕಲ್ಲ, ಅದಕ್ಕೆ ಕ್ರಮ ಆಗೋದಕ್ಕೆ ಇಲ್ಲ ಕ್ರಮ ಆಗೋದಕ್ಕೆ ಈಗ ನಾವು ರಿಪೋರ್ಟ್ ಕೇಳಿದ್ದೀವಿ.
ಯಾಕೆ ಯಾಕೆ ಸರ್ ಕ್ರಮ ಯಾಕೆ ಕ್ರಮ ಯಾಕೆ ಆಗ್ತಿಲ್ಲ ಸರ್?
ಅದಕ್ಕೆ ಕ್ರಮ ಅಕೌಂಟಬಿಲಿಟಿ ಫಿಕ್ಸ್ ಆಗಬೇಕಲ್ಲ. ಎಲ್ಲೋ ಒಂದು ಕಡೆ ಅಕೌಂಟ್ ಅಕೌಂಟಬಿಲಿಟಿ ಕಮಿಷನರಿಂದ ಹಿಡಿದು ಕೆಳಗೆ ಎಲ್ಲರಿವರೆಗೂ ಫಿಕ್ಸ್ ಆಗಬೇಕು, ಬೆಂಗಳೂರು ಸಿಟಿಗೆ ಅಥವಾ ಡಿ ಜಿಯಿಂದ ಕೆಳಗೆ ಎಲ್ಲರಿಗೂ ಫಿಕ್ಸ್ ಆಗಬೇಕು. ಅದನ್ನು ಕೂಡ ಇವತ್ತು ಈಗ ಉದಾಹರಣೆಗೆ ಯಾರೋ ಒಬ್ಬ ವ್ಯಕ್ತಿ, ಒಬ್ಬ ಇನ್ಸ್ಪೆಕ್ಟ್ರು, ಆನೇಕಲ್ ಇನ್ಸ್ಪೆಕ್ಟ್ರು ಕಾಣುತ್ತೆ, ಅವನು ನಾನು ಎಂಬತ್ತು ಲಕ್ಷ ಕೊಟ್ಟಿದ್ದೀನಿ ಶಾಸಕರಿಗೆ ಅಂತ ಹೇಳ್ಬಿಟ್ಟಿದ್ದಾನೆ.
ಹೌದು,
ನಾನು I immediately asked them to submit a report today, tomorrow, ಎರಡು ಮೂರು ದಿನದಲ್ಲಿ ಕೊಡಬೇಕು ಅಂತ ಹೇಳಿದ್ದೀನಿ. ಎನ್ಕ್ವೈರಿ ಅದು ಇದು ಎಲ್ಲ ಏನು ಮಾಡ್ತೀರಾ ಗೊತ್ತಿಲ್ಲ ನನಗೆ. ನೀವು ಒಬ್ಬ ಶಾಸಕರ ಮೇಲೆ ಒಬ್ಬ ಅಲಿಗೇಷನ್ ಮಾಡ್ತಾನೆ ಅಂದಾಗ ಇನ್ನೂ ನೀವು ಯಾಕೆ ಕ್ರಮ ತಗೊಂಡಿಲ್ಲ? ಇದರ್ವೇ ಎಮ್ ಎಲ್ ಎ ತಗೊಂಡಿದ್ದಾರೆ ಅಂದರೆ
ಎಸ್ ಎಸ್
ಶಾಸಕರ ಮೇಲೇನು ಮಾಡ್ಬೇಕಲ್ಲ ಸರ್, ಶಾಸಕರ ಮೇಲೇನು ಮಾಡ್ಬೇಕಲ್ಲ.
ಅದಾದರೂ ಹೇಳಬೇಕು. ಅಲ್ಲಲ್ಲ, ಅದು ಎನ್ಕ್ವೈರಿ ಮಾಡಿ ಒಂದು ವೇಳೆ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದಾದರೂ ಹೇಳಬೇಕು.
ಯಾವುದಾದ್ರೂ
ತಗೊಂಡಿಲ್ಲಪ್ಪ ಇವನೇ ಸುಮ್ಮನೆ ಹೇಳ್ತಾ ಇದ್ದಾನೆ ಅಂತ ಅದಾದರೂ ಆಗಬೇಕು, ಎರಡೂ ಆಗಬೇಕಲ್ಲ.
ಸುಮ್ಮನೆ ಮಾಡಿ
ಅದಕ್ಕೆ ಅದನ್ನು ವರದಿ ಕೊಡಬೇಕು ಅಂತ ಹೇಳಿದ್ದೀನಿ. ಕೊಟ್ಟ ತಕ್ಷಣ ಅದ್ರ ಮೇಲೆ ಕ್ರಮ ತಗೊಳ್ತೀನಿ.
ಸರ್, ಆಳಂದ ಕ್ಷೇತ್ರ.
ಮಾಡಿ ಅಂಥದ್ದಕ್ಕೆ ಹೆಚ್ಚು ಗಮನ ಹರಿಸಬೇಕು ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಕೆಲವು ಘಟನಾವಳಿಗಳು ತಾವು ಮಾಧ್ಯಮದಲ್ಲೂ ಕೂಡ ತೋರಿಸಿದ್ರಿ. ರೌಡಿಗಳು ಒಂದು ಎರಡು ಮೂರು ಇನ್ಸಿಡೆಂಟು, ರೌಡಿಗಳು ಅವರೆಲ್ಲ ಕತ್ತಿಗಳನ್ನು ಇಟ್ಕೊಂಡು ಓಡಾಡ್ತಾ ಇದ್ದದ್ದು ವಿಚಾರ ಇರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಆದಂಥ ವಿಚಾರಗಳಿರ್ಬೋದು. ಆಮೇಲೆ ಇತ್ತೀಚೆಗೆ ಬ್ಯಾಂಕ್ ದರೋಡೆಗಳು, ಬೀದರ್ನಲ್ಲಿ ಒಂದು ಬ್ಯಾಂಕ್ ದರೋಡೆ ಆಗಿತ್ತು, ಬಿಜಾಪುರದಲ್ಲಿ ಬ್ಯಾಂಕ್ ದರೋಡೆ ಆಗಿತ್ತು, ಮತ್ತೆ ಈಗ ಮತ್ತೆ ವಿಜಾಪುರ ವಿಜಯಪುರ ಈಗ ಮತ್ತೆ ಆಗಿರ್ತಕ್ಕಂಥದ್ದು.
ಇದರಲ್ಲಿ ಎರಡು
ಇವೆಲ್ಲವನ್ನು ಕೂಡ ಚರ್ಚೆ ಮಾಡಿದ್ದೀವಿ ಕೂಲಂಕುಷವಾಗಿ. ಆಮೇಲೆ ಪ್ರಾಸಿಕ್ಯೂಷನ್ನು ಪರಿಶಿಷ್ಟ ಜಾತಿ ಪಂಗಡದ ವಿಚಾರದಲ್ಲಿ ಏನು ಡಿ ಸಿ ಆರ್ ಐ ಹೊಸದಾಗಿ ಮಾಡಿದ್ದಾರೆ, D C R I station ಅಂತೇಳಿ ಹೊಸದಾಗಿ ಅವರಿಗೆ ಅಧಿಕಾರ ಕೊಟ್ಟಿದ್ದೇನೆ. D C R D C R I ಮೊದಲಿಂದನೂ ಇದೆ, ಆದರೆ ಅದಕ್ಕೆ ಸಪ್ರತಿ ಪ್ರತ್ಯೇಕವಾಗಿ ಇವತ್ತು ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದೀನಿ.
ವಿಂಗ್ ರೀತಿ
ಅದರ ಹಿನ್ನೆಲೆಯಲ್ಲಿ ಕೂಡ ನಾವು ಇವತ್ತು ಪರಿಶೀಲನೆ ಮಾಡಿದ್ದೇನೆ. ಯಾಕೆಂದರೆ ಪ್ರಾಸಿಕ್ಯೂಷನ್ನು, ಕನ್ವಿಕ್ಷನ್ನು ಇವೆಲ್ಲವೂ ಕೂಡ ಒಂದು ಹಂತಕ್ಕಿರಬೇಕಾಗ್ತದೆ. ಈಗ ಕನ್ವಿಕ್ಷನ್ ರೇಟ್ ಕಡಿಮೆ ಆಗಿದೆ ಎನ್ನುವಂಥದ್ದು ಈ ವರ್ಷ ಕಳೆದ ಮೂರು ವರ್ಷದಲ್ಲಿ ಕಂಪೇರ್ ಮಾಡಿದ್ರೆ ಈ ವರ್ಷಕ್ಕೆ ಸ್ವಲ್ಪ ಜಾಸ್ತಿನೇ ಆಗಿದೆ, ಹತ್ತು ಪರ್ಸೆಂಟ್ ಆಗಿದೆ. ಅದನ್ನು ಕೂಡ ನಾನು ಪ್ರಾಸಿಕ್ಯೂಷನ್ ಡೈರೆಕ್ಟರ್ನ ಕರೆಸಿ ಮತ್ತು ಯಾರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಯಾಕೆ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ, ಇದನ್ನೆಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡಿದ್ದೇವೆ. ಒಟ್ಟಾರೆ ಇಡೀ ಇಲಾಖೆಯ ರಿವ್ಯೂ ಈಗ ಪ್ರಿಸನ್ಸಲ್ಲಿ ಫಾರ್ ಇನ್ಸ್ಟೆನ್ಸು ರೆಕ್ರೂಟ್ಮೆಂಟು ಜನರಲ್ ಆಗಿ ಪಿ ಪಿ ಎಸ್ ಐ ಹಗರಣ ಆಗಿದ್ದು ತಮಗೂ ಗೊತ್ತಿದೆ. ಆ ರೆಕ್ರೂಟ್ಮೆಂಟು ನಾವು ಆದಷ್ಟು ಶೀಘ್ರವಾಗಿ ಸಬ್ ಇನ್ಸ್ಪೆಕ್ಟರ್ಗಳದ್ದು ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಹಂತಕ್ಕೆ ಈಗಾಗಲೇ ಐನೂರ ನಲವತ್ತೈದು ಕಂಪ್ಲೀಟ್ ಮಾಡಿ ಆದೇಶ ಹೋಗಿದೆ. ನಾನ್ನೂರ ಎರಡರಲ್ಲಿ ಮುನ್ನೂರ ತೊಂಬತ್ತೆಂಟು ಅದು ಕೂಡ ಆದೇಶ ಹೋಗಿದೆ. ಈಗ ನಮ್ಮ ಕಾನ್ಸ್ಟೇಬಲ್ ರೆಕ್ರೂಟ್ಮೆಂಟ್ ಆಗಬೇಕು. ಸುಮಾರು ಹತ್ತು ಹದಿನೈದು ಸಾವಿರ ಹುದ್ದೆಗಳು ಖಾಲಿ ಇದೆ ಅಂತೇಳಿ ಎಲ್ಲ civil, K S R P, C R, D R ಎಲ್ಲ ಸೇರಿ ಅದಕ್ಕೂ ಕೂಡ ಈಗಾಗಲೇ ನಾವು ಯಾವ ಥರ ಮಾಡಬೇಕು ಅಂತ ಒಂದು ಕ್ಯಾಲೆಂಡರ್ ಆಫ್ ಇವೆಂಟನ್ನು ಮಾಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಇದೆಲ್ಲ ನಮ್ಮ ಇಡೀ ಇಲಾಖೆ ಎಲ್ಲ ವಿಚಾರದಲ್ಲೂ ಕೂಡ ಒಂದು ಒಂದು ವಿವರವಾದಂಥ ಚರ್ಚೆ ಮಾಡಿ ಅವರಿಗೆ ಒಂದು ಸೂಚನೆಗಳನ್ನು ಏನೆಲ್ಲ ಕೊಡಬೇಕು ಕೊಟ್ಟಿದ್ದೇನೆ.
ಈ ಅಡ್ರೆಸ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.